ಅದ್ರ ಬಗ್ಗೆ ಸರ್ಕಾರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕಠಿಣ ಕ್ರಮ ಆಗ್ಬೇಕಂತ. ಸೊ ಅದು ನೋಡೋಣ ಏನಾಗುತ್ತೆ ಅಂತ. ಕಾಂಗ್ರೆಸ್ ಪಕ್ಷ ಇದನ್ನ ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿದೆ. CM ಅವರು ಅದ್ರ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತ ಸರ್ಕಾರದ ನಿಲುವು ಅಷ್ಟೇ.
ಸುಪ್ರೀಂ ಕೋರ್ಟ್ ಅಂದ್ರೆ ಅವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಯಾರೂ ಇಲ್ಲ, ಅದಾಗಬಾರ್ದಿತ್ತು. ಸೊ ಈಗಾಗಲೇ ಅದಕ್ಕೆ ಬಹಳ ಕಠಿಣ ಶಬ್ದಗಳಲ್ಲಿ ಖಂಡನೆ ಮಾಡಿದ್ದಾರೆ CM ಅವರು. ಅದು ನಮ್ಮ ಸರ್ಕಾರದ ಒಟ್ಟಾರೆ ನಿಲುವು. ಅವರೇ ಬಹಳ ದೊಡ್ಡ ಮನಸ್ಸು ಮಾಡಿ ಬಿಟ್ಟಿದ್ದಾರೆ, ಬೇಡ ಅವ್ರಿಗೆ ಪಶ್ಚಾತ್ತಾಪ ಪಡಲಿ ಸ್ವಂತ ಕಿಡಂತ CG ಅವರು ಹೇಳಿದ್ದಾರೆ. ಹಿಂಗಾಗಿ ಅದು ಯಾವುದೇ ರೀತಿ ಅವ್ರ ಮ್ಯಾಗ ಕ್ರಮ ಆಗಿಲ್ಲ, ಅವರು ಕೂಡ ಮುಂದಿನ ಆಕ್ಷನ್ ಆಗಿಲ್ಲ ಪೊಲೀಸರಿಂದ.
ಅಧಿಕಾರ ಹಂಚಿಕೆ ಗೊಂದಲ ನಿವಾರಣೆ ಆಗಬೇಕು ಅಂತ.
ಈಗ ಅವ್ರನ್ನೇ ಕೇಳಬೇಕಲ್ಲ ನೀವು, ಅವ್ರು ಹೇಳಿದ್ಮ್ಯಾಗ ಆಯ್ತಲ್ಲ, ಮತ್ತೆ ಇನ್ನು ನಾವೇನು ಹೇಳೋದು ಅವಶ್ಯಕತೆ ಇಲ್ಲಲ್ಲ.
ನೀವು ಅವ್ರ
ಅದಕ್ಕೆ ಇದನ್ನ ಹೇಳಿದ್ದೀನಿ, ಆಲ್ರೆಡಿ ನಾ ಹೇಳಿದ್ದೀನಿ. ಈಗ CM ಅವ್ರು ಸ್ಟೇಟ್ಮೆಂಟ್ ಕೊಟ್ಮ್ಯಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ.
DK Shivakumar ಕೂಡ ಇದ್ದಾರೆ ಸರ್ ರೇಸಲ್ಲಿ.
ನೋಡಿ, ಅದನ್ನೇ ಹೇಳಿದ್ವಿ ನಾವು, ಹೈಕಮಾಂಡ್ ಅದನ್ನ ಇತ್ಯರ್ಥ ಮಾಡಬೇಕು, ಬಗೆಹರಿಸ್ಬೇಕಂತ ಹೇಳಿದ್ವಿ. ನೋಡೋಣ, ಹೈಕಮಾಂಡ್ ವೇಟ್ ಮಾಡೋಣ. ಹೇಳಿ ಏನಿಲ್ಲ, ನಿನ್ನೆ ಭಾಳ ಸ್ಪಷ್ಟವಾಗಿ ಚರ್ಚೆ ಆಗಿದೆ, ಭಾಳ ಸ್ಪಷ್ಟ. ಇಲ್ಲಿವರೆಗೆ ಗೊಂದಲ ಇತ್ತು, ಅವ್ರು ಬರ್ದವ್ರೆ ಸ್ವಾಗತ ಇದೆ, ಆದರೆ ಎಲ್ಲ ಅಲ್ಲಿರುವಂಥ ಮೀಸಲಾತಿಯನ್ನು ಇಲ್ಲಿ ಸೇರಿಸ್ಬೇಕು ಎಷ್ಟಿಗೆ ಅಂತ ಹೇಳಿದ್ದಾರೆ. CM ಅವರು ಒಪ್ಕೊಂಡಿದ್ದಾರೆ, ಉಗ್ರಪ್ಪ ಅವರು ಅದಕ್ಕೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅದು ಇನ್ನೂ ಭಾಳ ಕೇಂದ್ರ ಸರ್ಕಾರ ಮಾಡುವಂಥ ಕೆಲಸ ಅದು. ಇಲ್ಲ ಇಲ್ಲ, ಅದು ನಮ್ಮ ವ್ಯಾಪ್ತಿಗಿಲ್ಲ, ಅದು ಮಾಡೋಣ ಅಷ್ಟೇ. ಅದೇ ಅವ್ರಿಗೆ SCಗೆ STಗೆ ಸಪ್ರೇಟ್ ಪ್ಯಾಕೇಜ್ ಮಾಡಿ ಜನರಲ್ನಲ್ಲಿ ಅವ್ರಿಗೂ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದೇನಾರ ಇದ್ರೆ ನಮ್ಮ ಗಮನಕ್ಕೆ ತಂದ್ರೆ ಅದನ್ನ ಸರಿಯಾದ ಪ್ರಯತ್ನ ಮಾಡ್ತೀವಿ.
ಕೆಜಿಎಫ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸರ್.
ಅಭಿವೃದ್ಧಿ ಈಗಾಗಲೇ ಮೇಡಮ್ ಅವರು ಹಿಂದೆ ಒಂದು ವರ್ಷ ಹಿಂದೆ ನನಗೆ ರಿಕ್ವೆಸ್ಟ್ ಮಾಡಿದ್ರು, ಇದು ಭಾಳ ಅವಶ್ಯಕತೆ ಇದೆ, ಅತ್ಯಂತ ಮಹತ್ವ ಇದೆ ಅಂತ. ನಾವು ಕೊಟ್ಟಿದ್ದೀವಿ. ಇಲ್ಲಿ ಬಂದು ನೋಡಿದ್ಮ್ಯಾಗ ನನಗೆ ಕೂಡ ಇನ್ನೂ ಭಾಳ ಆಶ್ಚರ್ಯ ಆಗಿತ್ತು, ಮುಂಚೆನೇ ಕೊಡಬೇಕಾಗಿತ್ತು. ಸೊ ಒಂದು ಒಳ್ಳೆ ಕೆಲಸ ಆಗಿದೆ, ಮುಂದೆ ಕೂಡ ಒಳ್ಳೆ ಕೆಲಸ ಮಾಡ್ತೀವಿ.